ದಾದ ಪಂಡ ಐಟ್ ಪಂತಿನ ಪೂರ ಪ್ರ್ಯಾಂಕ್ ಅತ್ತು.
Hi guys, good morning, welcome back to my YouTube channel. ಇನಿ ಕಾಂಡೆ ಅಮ್ಮ ಪಲಾವ್ ಮಂತಿತ್ತೇರು ಚಾಗ್, ಅಂಚ ಪಲಾವ್ ತಿನ್ನೊಂದುಲ್ಲೆ. ಇತ್ತೆ ಪಲಾವ್ ಮತ್ತೆ ತಿಂದು ದಾಂಡ್ ಬಟ್ಟಲ್ ಖಾಲಿ.
Guys, good morning. ಯಾನ್ ಇತ್ತೆ ದೂರ ಪಿದಾರ್ದೆ ಪಂಡ ಬತ್ತೆ. ಇತ್ತೆ ದೂರ ಪಿದಾರ್ದೆ ಪಂಡ ಅಮ್ಮಲನ್ನ ಪೇಂಟೆಗೆ ಪೋಂದುಲ್ಲ. ಇಂಚನೆ ಸಂಡದ ಅಮ್ಮ ಬಲ ಪಂಡೀರು ಪೋದ್ ಬರ್ಕಂಡ ಅಂಚ ಪೋಂದುಲ್ಲ.
ಇತ್ತೆ ಕೋರಿ ಕೊನಯರೆ, ಕಜಿಪು ಕೋರಿ ಕೊನಯರೆ ಅಂದ್ ಚಿಕನ್ ಶಾಪಿಗೆ ಪೋತ. ಅಂಚ ಅಮ್ಮ ದೊತೊನೊಂದುಲ್ಲೆರ್ ಕೋರಿ. ಅಮ್ಮಗ್ ಬಾಯ್ಲರ್ ಇಷ್ಟ, ಅಂಚ ಆರ್ ಬಾಯ್ಲರ್ ದೊತೊನೊಂದುಲ್ಲೆರ್. ಅಂಚ ಚಿಕನ್ ಮಾತ ದೊತೊಂದು ನೆಕ್ಸ್ಟ್ ಪೂ ದೊತೊನರೆ ಬತ್ತ, ದೇವೆರೆಗ್ ಪೂ ದೊತೊನರೆ ಅಂದ್. ಅಂಚ ಪೂ ಮಾತ ದೊತೊಂದು ನೆಕ್ಸ್ಟ್ ಎಂಕುಲು ತರಕಾರಿ ಅಂಗಡಿಗ್ ಪೋಯ. ಅಣ್ಣೆ ನಾನ್ ವೆಜ್ ತಿನ್ಪುಜೆತ, ಆಯ್ಗ್ ತರಕಾರಿ ಅತ, ಅಂಚ ತರಕಾರಿ ದೊತೊನರೆ ಪೋಯ. ನೆಕ್ಸ್ಟ್ ಅಲ್ಪರ್ದ್ ಚೂರು ರೇಷನ್ ಆವೊಡಿತ್ತು ನಮ್ಮಗ್ ಇಲ್ಲಡೆ, ಅಂಚ ರೇಷನ್ ಅಂಗಡಿಗ್ ಪೋದಿತ್ತ. ಚೂರು ಐಟಮ್ಸ್ ಮಾತ ಆವೊಡಿತ್ತು ಇಲ್ಲಗ್, ಅಂಚ ದೆತೊಂದು ಬೊಕ ಪೋಯಿಂದ್. ಅಲ್ಪ ಬೊಕ ಒಂಜಿ ರಡ್ಡ್ ಮೂಜಿ ಪೆತ್ತ ಬತ್ತಿತ್ತ, ಐಕಾರ್ ಅಂಗಡಿದಾರ್ ಬೆಲ್ಲ ಮಾತ ಕೊರಿಯೆರ್. ಆಂಡಲ ಅವು ಪೋವೊಂದೇ ಇಜ್ಜಾಂಡ್. ಬೊಕ ಎಂತು ಲಾಸ್ಟ್ ಗ್ ಪೋಂಡವು. ಎನ್ನ ಅಮ್ಮ ಏಪಲ ಇಂಚನೆ, ಯಾನ್ಲಾರ್ಲ ಒಟ್ಟಿಗೆ ರೋಡ್ ಕ್ರಾಸ್ ಮನ್ಪೆರೆ ಉಂತುನಿ. ಯಾನ್ ಕ್ರಾಸ್ ಮನ್ಪುನಗ ಆರ್ ಬರ್ಪೆರ್ ಯಾನ್ ಎನ್ನುನಿ, ಆರ್ ಅವ್ಲೆ ಬಾಕಿ ಆದಿಪ್ಪೆರ್. ನೆಕ್ಸ್ಟ್ ಎಂಕುಲು ಕೈತಲ್ ಇಲ್ಲದ ಆಂಟಿಲ ತಿಕಿಯೆರ್, ಅಂಚಾದ್ ಜ್ಯೂಸ್ ಪರ್ರೆ ಅಂದ್ ಪೋಯ. ಅಕ್ಲೆಗ್ ಜ್ಯೂಸ್ ಬೊರ್ಚಿ ಪಂಡೆರ್, ಯಾನ್ಲ ಪರ್ಜೆ. ಕಫ ಉಂಡತ, ದೊಂಡೆ ಬೇನೆ ದುಂಬೆ, ಐಕ್ ಬೊರ್ಚಿಂದ್ ಉಂದು ಪಪ್ಸ್ ಇಪ್ಪುಂಡತ ಅವು ದೆತೊಂದು ಸೀದಾ ಇಲ್ಲಗ್ ಬತ್ತಿನಿ. ಇಲ್ಲಗ್ ಬನ್ನಗ ಅಲ್ಪ ಗುಡ್ಡೆದಲ್ಪ ಮುರಣಿ ಫಂಕ್ಷನ್ ಆಂಡತ ಶಾಲೆದ, ಅಲ್ಪ ನಾಲ್ ನವಿಲು ಇತ್ತುಂಡು. ಅಂಚ ಇತ್ತೆ ಇಲ್ಲಗ್ ಬತ್ತ. ಇಲ್ಲಗ್ ಬನ್ನಗ ಇಂಬೆ ಕಾತ್ ಕುಲ್ದೆ ತೂಲೆ.
ಪೋ ಪೋ.
ಕುಕ್ಕ ಕುಕ್ಕ ಕೋರಿ. ಎನ್ನ ಅಮ್ಮಗ್ ಬಾಯ್ಲರ್ ಇಷ್ಟ, ಎಂಕ್ ಟೈಸನ್ ಇಷ್ಟ. ಅರೆಗ್ ಬಾಯ್ಲರ್ ಇಷ್ಟ. ಅರೆಗ್ ಅಗ್ಯರ ಆಪುಜಿ ಟೈಸನ್, ಅಂಚಾದ್ ಬಾಯ್ಲರ್ ಬೇಕು.
ಏರೆಗ್ ಮಾತ ಸ್ಕಿನ್ಲೆಸ್ ಚಿಕ್ಕಂದು ಕೋರಿ ಇಷ್ಟ, ವಿತ್ ಸ್ಕಿನ್ ಇಷ್ಟ, ಕಮೆಂಟ್ ಮಲ್ಪುಲೆ. ಎಂಕ್ ಸ್ಕಿನ್ಲೆಸ್ ಇಷ್ಟ. ಐತ ಸ್ಕಿನ್ ಇತ್ತು ಎಂಕ್ ಡಚ್. ಎನ್ನ ಪ್ರ್ಯಾಂಕ್ ಎಂಚ ಇತ್ತು? ಕೋಪ ಬೈದು ನಾನು ಮಾತೆರೆಗ್ಲ. ಎಣ್ಣ ಕೋಪ ಮನ್ಪಾಯರ್ ನಿಕಲು, ಆ ನಂಬಿಕೆ ಎಂಕುಂಡು. ಓಕೆ, నేను ಬೇಗ ಬೇಗ ಕ್ಲೀನ್ ಮಂತದ್ದು ಬೊಕ್ಕ ತಿಕ್ಕುವೆನ್, ಓಕೆನಾ?
ಇತ್ತೆ ಎಂಕ್ಲೆ ಕೋರಿ ಉಂಡತ, ಅಣ್ಣಗ್ ಖಾಲಿ ತರಕಾರಿ ಸಾರು ಚಪ್ಪೆ ಚಪ್ಪೆ ಉಪ್ಪುಂಡತ, ಅಂಚಾದ್ ಕ್ಯಾಪ್ಸಿಕಮ್ ಮುಂಚಿ ಕೈಪುಗಂದು ಇತ್ತೆ ಮುಂಚಿ ಕಟ್ ಮನ್ಪೆರೆ ಕುಲ್ದೆ ಯಾನ್. ಕಟ್ ಮಂತೊಂದುಲ್ಲೆ. ನೆಕ್ಸ್ಟ್ ನೆಕ್ಕ್ ಮಸಾಲ ಪೂರ ನನ ರೆಡಿ ಮನ್ಪೊಡಾತ್ರೆ.
ಇತ್ತೆ ಬಯ್ಯಾಂಡ್, ಯಾನ್ ಚೂರು ಜೆತ್ತದ ಮತ್ತೆ ಇತ್ತೆ ಅಂಚ ಲಕ್ಕಿನಿ ಆತ್ರೆ. ಇತ್ತೆ ಚೂರು ವಿಷಯ ನೆಕ್ಲ್ಡ ಯಾನ್ ಕ್ಲಿಯರ್ ಮನ್ಪೊಡುಂದಾಂಡ್. ದಾದ ಪಂಡ, ಯಾನ್ ಪ್ರ್ಯಾಂಕ್ದ ವೀಡಿಯೋ ಪಾರ್ದಿತ್ತೆತ ಕೋಡೆದ, ಆ ವೀಡಿಯೋ ಉಂಡತ ಯಾನ್ ಅಪ್ಲೋಡ್ ಮಂತಿನ. ಐಟ್ ಸುಮಾರು ಜನ ಪಾಪ ಎನ್ನ ಫಸ್ಟ್ ವ್ಲಾಗ್ ತೂಯಿನ ಕೂಡ್ಲೆನೆ ಮೆಸೇಜ್ ಮಂತುದಾರ್, ಪಂಡ ರಿಪ್ಲೈ ಮಂತುದಾರ್, ದಾದಾಂಡ್ ಅಕ್ಕ, ದಾದಾಂಡ್, ವೀಡಿಯೋ ಉಂತಾವೊಚಿ, ಫುಲ್ ವೀಡಿಯೋ ತೂವಂದೆ ಫಸ್ಟ್ಗೆ ಚೂರು ವೀಡಿಯೋ ತೂಯಿನ ಕೂಡ್ಲೆನೆ ಎಂಕ್ ಪಾಪ ಕಮೆಂಟ್ಸ್ ಮಂತುದಾರ್, ದಾದಾಂಡ್ ಅಕ್ಕ, ದಾದಾಂಡ್ ಅಕ್ಕ ಅಂದ್ ಮಸ್ತ್ ಜನ ಪಾಪ. ಅಂಚ ಎಂಕೊರ ಬೇಜಾರ್ಲಾಂಡ್, ಪೊಕ್ಕಡೆ ಪ್ರ್ಯಾಂಕ್ ಮಂತಿನಿ ಪಾಪ ಅಂದ್. ಅಂಚ ಬೊಕ ಒಂಥರ ಫನ್ ಆತ, ಫನ್ ಆದ್ ದೊತೊನ್ವಾರ್ ನಿಕುಲು, ಎಂಕ್ ಗೊತ್ತುಂಡು, ಸೀರಿಯಸ್ ಆದ್ ದಾಲ ದೊತೊನ್ಜರ್. ಅಂಚಾದ್ ಕೆಲ ಮಸ್ತ್ ಜನ ಒಂಜಿ ಲೆಕ್ಕ ಮಂತ್ ಒಂಜಿ ರಡ್ಡ್ ಜನಕ್ ದಾನ ಪ್ರ್ಯಾಂಕ್ ಅಂದ್ ಗೊತ್ತಾತುಂಡು, ಪ್ರ್ಯಾಂಕ್ ಅಂದ್ ಕಮೆಂಟ್ ಮಂತಿತ್ತೆರ್ ತೆಲಿಪುನ. ಬೊಕ ಮಾತೆರ್ಲ ದಾದಾಂಡ್ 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 ಅಂಚನೆ. ಮಸ್ತ್ ಖುಷಿ ಆಪುಂಡು ಮಾತ್ರ. ಆ ಪ್ರ್ಯಾಂಕ್ ಮಂತಿನೇಟ್ ಎಂಕ್ ಗೊತ್ತಾಂಡ್ ನಿಕ್ಲೆ ಮತ್ತೆ ಏತ್ ಎಂಕ್ ಸಪೋರ್ಟ್ ಮನ್ಪುವರಂದ್ ನನಲ ಗೊತ್ತಾಂಡ್. ಅಂಚ ಒಂದು ಕಂಟಿನ್ಯೂ ಮನ್ಪುಲೆ. ಬೊಕ ಬೇಜಾರಾವೊಂದುಂಡು ಎಂಕ್ಲೆಗ್ ಅಂಚ ಇಂಚ ಅಂದ್ ಪೂರ ಮಸ್ತ್ ಜನ ಕಮೆಂಟ್ ಮಂತಾರೆ. ಎಂಕ್ ಮಸ್ತ್ ಖುಷಿ ಆಂಡ್ ಅವು ಉಂದೆನ್ ತೂದು. ಯಾನ್ ಪಂಡ ಒಂಜಿ ನಿಕುಲು ಪೂರ ದಾದ ಪನ್ಪರಂತು ಕಾಂದಿ ಯಾನ್ ಅಂಚ ಮಂತಿನಿ ಪ್ರ್ಯಾಂಕ್ ವೀಡಿಯೋ ಲಕ. ಬಟ್ ಐಕ್ ನಿಕಲ್ ಮಸ್ತ್ ಎಂಕ್ ಅಂಚ ಪನ್ನಾಗ ಪಾಪ ತೋಜಿನ, ಶೇ ಪಾಪ ಮಾತೆರೆಗ್ಲ ಏತ್ ಆಸೆ ಉಂಡು ಯಾನ್ ವ್ಲಾಗ್ ಮನ್ಪುನ ಅಂದ್. ಆಂಡ ಯಾನ್ ಒಂಜಿ ನಿಕ್ಲೆ ಕ್ಲಿಯರ್ ಮನ್ಪೊಡು. ದಾದ ಪಂಡ ಐಟ್ ಪಂತಿನ ಪೂರ ಪ್ರ್ಯಾಂಕ್ ಅತ್ತು. ಯಾನ್ ಯೂಟ್ಯೂಬ್ ಕ್ವಿಟ್ ಮನ್ಪುವೆ ಪಂತಿನವು ಮಾತ್ರ ಪ್ರ್ಯಾಂಕ್. ಬೊಕ ಐಟ್ ಯಾನ್ ಪಂತಿನ ಕೆಲವು ವಿಷಯ ಮಾತ ಉಂಡತ, ಎಂಕ್ ಕಮೆಂಟ್ಸ್ ಆವಡ್, ಹರ್ಟ್ ಮನ್ಪುನ ಆವಡ್, ಅತ್ತ ನಿಕಲ್ನ ಸಪೋರ್ಟ್ಗೆ ಯಾನ್ thanks ಪಂಡಿನ ಆವಡ್, ಅವು ಮಾತ ಯಾನ್ ಹಾರ್ಟ್ಲಿ ಪಂತಿನಿ, ಎಂಕ್ ಮನಸ್ಸುರ್ದು ಪಂತಿನ. ಯಾನ್ ಒವ್ವುಲ ಅವು ಪ್ರ್ಯಾಂಕ್ ಅತ್ತು. ಯಾನ್ ಯೂಟ್ಯೂಬ್ ಕ್ವಿಟ್ ಮನ್ಪೆ ಪಂತಿನವು ಮಾತ್ರ ಪ್ರ್ಯಾಂಕ್. ಯಾನ್ ಆ ವೀಡಿಯೋಡ್ಲ ಪಂತೆ, ನನ ನಿಕ್ಲು ಓವರ್ ಆ್ಯಕ್ಟಿಂಗ್ ಮಾತ ಎನ್ನೊಚಿ, ಎನ್ನ ಮನಸ್ಸುರ್ದು ಪನೊಂದು ಇಪ್ಪುನಿ ನಿಕ್ಲೆ thanks ಪೂರ ಅಂದ್. ಅಂಚಾದ್ ಅವು ಒಂಜಿ ಮಾತ್ರ ಪ್ರ್ಯಾಂಕ್. ಬೊಕ ಐಟ್ ಪಂತಿನ ವಿಷಯ ಮಾತ ನಿಜ. ಯಾನ್ ದಾಯೆ ಯೂಟ್ಯೂಬ್ ಕ್ವಿಟ್ ಮನ್ಪೊಡು, ಅವು ಸೀನೆ ಇಜ್ಜಿ. ಬೊಕ ಐಟ್ ಪಂತಿನ ವಿಷಯ ಮಾತ ಅಂದ್ ಕರೆಕ್ಟ್. ಎಂಕ್ ಅಂಚ ಆತಿನಲ ಉಂಡು ಮುರಣಿ ಯಾನ್ ಪಂಡತ್ ಇತ್ತೆ ಹರ್ಟ್ ಮಂತೇರಂದು. ಇದೊಕ್ಕ ಯೂಟ್ಯೂಬೇ ಬೊರ್ಚಿ ದಾಯೆ ಪೊಕ್ಕಡಿ ಅಂಚ ಮಾತ ಆತಿನಲ ಉಂಡು. ಆಂಡ ಅವು ಮಾತ ಮನ್ಪುಜಿ, ಮನಸ್ಸುಡ್ ಆಪುಂಡು ಅಂಚ. ಆಂಡ ಅಂಚ ಮನ್ಪೆರೆ ಪೋಪುಜಿ. ನಿಕ್ಲ್ ಈತ್ ಜನ ಈತ್ ಮೋಕೆ ಕೊರ್ನಾಗ, ಈತ್ ಪಾಸಿಟಿವ್ ಆದ್ ಪನ್ನಗ ಯಾನ್ ದಾಯೆ ಕ್ವಿಟ್ ಮನ್ಪೊಡತ? ಅಂಚಾದ್ ಇನಿತ ವ್ಲಾಗ್ ನಾನು ಇಡೆಗೆ ಎಂಡ್ ಮಂತೊಂದುಲ್ಲೆ ಗೈಸ್. ಎನ್ನ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತಿನ ಪ್ಲೀಸ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಬೊಕ್ಕ ಸಬ್ಸ್ಕ್ರೈಬ್ ಮನ್ಪುಲೆ. Thank you so much.